ನಮಗೆಲ್ಲ ತಿಳಿದಿರುವ ಹಾಗೆ ಇಡೀ ಭಾರತವೇ ಇಂದು ಮಹಾ ಹಬ್ಬವಂತೆ ಆಚರಿಸುತ್ತಿರುವ ಮಹಾಕುಂಭಮೇಳ ನಡೀತಾ ಇದೆ. ಇದು ಸುಮಾರು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂಥದ್ದು. ಇಲ್ಲಿ ಹಲವಾರು ನಾಗ ಸಾಧುಗಳು, ಸನ್ಯಾಸಿಗಳು ಮತ್ತು ಅಘೋರಿಗಳು ಬರ್ತಾರೆ. ಈ ಕುಂಭಮೇಳದಲ್ಲಿ ಒಟ್ಟು ನಾಲ್ಕು ವಿಧ, ಅಂದ್ರೆ ನಾಲ್ಕು ವರ್ಷಕ್ಕೆ ಒಂದು ಕುಂಭಮೇಳ ನಡೆಯುತ್ತೆ. ಆಮೇಲೆ ಆರು ವರ್ಷಕ್ಕೆ ಅರ್ಧ ಕುಂಭಮೇಳ ನಡೆಯುತ್ತೆ. ಆಮೇಲೆ ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭಮೇಳ, ಮತ್ತೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಮಹಾಕುಂಭಮೇಳ ತರ ನಾಲ್ಕು ವಿಧದಲ್ಲಿ ಆಚರಣೆ ಆಗುತ್ತೆ. ಇದರ ಇತಿಹಾಸ ತಿಳಿಯೋದಾದ್ರೆ, ಸಮುದ್ರ ಮಂಥನದಲ್ಲಿ ಅಸುರರು ಮತ್ತು ದೇವತೆಗಳು ಹೋರಾಡುತ್ತಾ ಇರುವಾಗ ಆ ಸಮಯದಲ್ಲಿ ಅಮೃತದ ಕುಂಭ ಉದ್ಭವವಾಗುತ್ತದೆ. ಇದನ್ನು ರಾಕ್ಷಸರಿಂದ ಕಾಪಾಡಲು ವಿಷ್ಣುವು ಮೋಹಿನಿಯ ಅವತಾರದಲ್ಲಿ ಬಂದು ಅದನ್ನು ತೆಗೆದುಕೊಂಡು ಹೋಗಬೇಕಾದರೆ ಕೆಳಗೆ ಚೆಲ್ಲುವ ಹನಿಗಳು ಪುಣ್ಯಕ್ಷೇತ್ರವಾಗುತ್ತದೆ. ಅದೇ ಈಗಿನ ನಾಸಿಕ್, ಉಜ್ಜಯಿನಿ, ಪ್ರಯಾಗ್ರಾಜ್ ಮತ್ತೆ ಹರಿದ್ವಾರ. ಇಲ್ಲಿಯೇ ಕುಂಭಮೇಳಗಳು ನಡೆಯುವಂಥದ್ದು. ಈ ಮಹಾಕುಂಭಮೇಳ ಶಿವರಾತ್ರಿವರೆಗೆ ನಡೆಯಲಿದ್ದು, ಇಲ್ಲಿ ಹಲವಾರು ನಾಗ ಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು, ಇತರ ತುಂಬಾ ವಿಶೇಷವಾದ ಜನರು ಬರುತ್ತಾರೆ. ಇದಾದ ಮೇಲೆ ಅವರು ಎಲ್ಲಿ ಹೋಗ್ತಾರೆ ಎನ್ನುವುದು ಒಂದು ನಿಗೂಢ ರಹಸ್ಯವಾಗಿದೆ. ಕೆಲವರ ಪ್ರಕಾರ ಈ ನಾಗಸಾಧುಗಳು ಹಿಮಾಲಯಕ್ಕೆ ಹೋಗುತ್ತಾರೆ ಎಂದರೆ, ಇನ್ನು ಕೆಲವರು ಮಾಯವಾಗುತ್ತಾರೆ ಅಂತ ಕೂಡ ಹೇಳ್ತಾರೆ. ಈ ಮಹಾಕುಂಭಮೇಳದಲ್ಲಿ ಸಪ್ತ ಚಿರಂಜೀವಿಗಳಾದ ಹನುಮಂತ, ಕೃಪಾಚಾರ್ಯ, ಅಶ್ವತ್ಥಾಮ, ವಿಭೀಷಣ, ಪರಶುರಾಮ ಮತ್ತೆ ಬಲಿಚಕ್ರವರ್ತಿ ಮತ್ತೆ ವೇದವ್ಯಾಸರು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಇಲ್ಲಿ ಪರಶಿವ ಪರಮಾತ್ಮ ಮಹಾದೇವನು ಕೂಡ ಒಬ್ಬ ನಾಗಸಾಧುವಾಗಿ ಆ ರೂಪದಲ್ಲಿ ಬರ್ತಾನೆ ಅಂತ ಕೂಡ ಹೇಳ್ತಾರೆ. ಇದು ನಿಜ ಅಥವಾ ಸುಳ್ಳು ಎಂದು ಯಾರಿಗೂ ಗೊತ್ತಿಲ್ಲ.